ಸರ್ ನಮಸ್ಕಾರ, ನಾವು ಗುಳಗುಡ್ಡ ಹುಬ್ಬಳ್ಳಿ ರೈತರು. ನಮಗೆ ಯೂರಿಯಾ ಗೊಬ್ಬರ ಅಭಾವ ಭಾಳ ಐತಿ. ಇಲ್ಲಿ ಗೊಬ್ಬರ ಬಂದೈತೆ ಅಂತೇಳಿ ಸುದ್ದಿ ಬಂತು. ಈಗ ಚೀಟಿ ಸಂಬಂಧ ಚೀಟಿ ಕೊಡಕತ್ತಾರ, ಒಬ್ಬರಿಗೆ ಒಂದು ಚೀಲ ಅಂತೇಳಿ. ಅದು ಎಕರೆಗೆ 2 ಚೀಲ ಹಾಕಿದ್ರೆ ನಮಗೆ ಒಂದು ಲೆಕ್ಕಕ್ಕೆ ಸಮಾಧಾನ ಹೊಲ. ಈಗ ಒಬ್ರಿಗೆ ಒಂದು ಚೀಲ ಅಂದ್ರೆ ಅದು ಯಾರಿಗೂ ಸಾಲದಿಲ್ಲ. ಇದು ರೈತರಿಗೆ ಭಾಳ ಅಭಾವ ಆಗ್ಬಿಟ್ಟೈತಿ. 80 ಚೀಟಿ ಅಂದ್ರೆ ನೂರಾರು ರೈತರು ಬಂದಾರ. ಯಾರಿಗೆ ಸಿಗುತ್ತೋ ಯಾರಿಗೆ ಸಿಗಲ್ದೋ ಅದು ಯಾರಿಗೂ ಗೊತ್ತಿಲ್ಲ. ಈಗ ನಮ್ಗೆ ಸಿಕ್ಕ್ರ ಒಯ್ಬೇಕು, ಸಿಗ್ಲಿಕ್ಕಂದ್ರೆ ಬೇರೆ ಮನೆಗೆ ಹೋಗ್ಬೇಕು. ಸರ್ಕಾರದವರು ದಯವಿಟ್ಟು ನಮಗೆ ಯೂರಿಯಾ ಗೊಬ್ಬರನ ಎಲ್ಲ ರೈತರಿಗೂ ಒದಗುವಂಗ ದಯವಿಟ್ಟು ಎಲ್ಲರಿಗೂ ಮುಟ್ಟುವಂಗ ಮಾಡ್ರಿ. ಇಲ್ದಿದ್ರ ರೈತರು ಬಾಳೆ ಎದಕ್ಕೂ ಬರೋದಿಲ್ಲ. ದಯವಿಟ್ಟು ತಮ್ಮಲ್ಲಿ ಕೈ ಮುಗಿದು ಕೇಳ್ತೀವಿ ಇದು ಗೊಬ್ಬರ ಹಾಕ್ಲಿಕ್ಕಂದ್ರ ಬೆಳೆ ಹಳದಿ ಬಣ್ಣಕ್ಕೆ ತಿರುಗ್ಯಾವು.
ಸರ್.
ಆ ಹಳದಿ ಬಣ್ಣಕ್ಕೆ ತಿರುಗಿದ್ದು ಕಪ್ಪು ಆಗಂಗಿಲ್ಲ, ಮಾಲ್ ಹೊಂಡುದಿಲ್ಲ, ಪೂರ್ತಿ ಈಗ ಫಲವತ್ತತೆಲಿಂತ್ರ ಬರಂಗಿಲ್ಲ.
ಕಪ್ಪಾಗೋದಿಲ್ಲ,
ಯೂರಿಯಾ ಗೊಬ್ಬರ ಹಾಕಿದ್ರನ
ಈಗ ಹೊಂದ್ಕೊಂಡ್ಬಿಟ್ಟೈತ್ರಿ ಭೂಮಿ ಯೂರಿಯಾ ಗೊಬ್ಬರಕ್ಕೆ ಅದಕ್ಕೆ ಹೊಂದ್ಕೊಂಡೈತಿ.
ಅಂದ್ರ ಯೂರಿಯಾ ಗೊಬ್ಬರ ಹಾಕಿದ್ರನ ನಮಗೆ ಸ್ವಲ್ಪ ಫಲವತ್ತತೆಲಿಂತ್ರ ಬರ್ತ ಪೀಕ್, ಇಲ್ಲ ಅಂದ್ರೆ ಬರಂಗಿಲ್ಲ. ಇದು ನಾವು ದುಡ್ದುನು ಎಲ್ಲಾರು ವ್ಯರ್ಥ ಆಗ್ಬಿಡುತ್ತ. ಹಿಂಗಾಗಿ ರೈತರ ಸಂಬಂಧ ಯಾರಾದರೂ ಕಾಳಜಿ ವಹಿಸಿ ಸ್ವಲ್ಪ ರೈತರಿಗೆ ಅನುಕೂಲ ಮಾಡಿಕೊಡ್ರಿ.
ಕೊಡ್ಬೇಕು ಸರ್, ಮತ್ತೆ ಬರ್ತೈತಿ, ಬಂದಿದ್ದು ಕೊಡ್ತೀವಿ.
ಈಗ ಪ್ರತಿದಿನ 80 ಚೀಲ ಬರ್ತೇನ್ರಿ?
ಏ ಇಲ್ಲ ಸರ್, 15 ದಿವಸ ಆತು ಈಗ ಬರ್ಲಾರ್ದೆ.
15 ದಿನ ಆಯ್ತು.
ಪ್ರತಿದಿನ ಬರೋದಿಲ್ಲ.
ನಿಮ್ಮ ಹೆಸರು ಸರ್?
ಚಂದ್ರಶೇಖರ್ ಅರ್ವಿ.
ಅರ್ವಿ.
ನಮ್ಮ ಬಾಗಲಕೋಟೆ ಜಿಲ್ಲೆಗೆ ನಮ್ಗೆ ಒಟ್ಟು ಯೂರಿಯಾ ಬರಬೇಕಾಗಿದ್ದು 30,750 ಟನ್ ಬರಬೇಕಾಗಿತ್ತು. ಈಗಾಗಲೇ ನಮ್ಮ ಜಿಲ್ಲೆಗೆ ಒಟ್ಟು 48,650 ಮೆಟ್ರಿಕ್ ಟನ್ ಬಂದಿದೆ. ಅಂದ್ರೆ ನಮಗೆ ಒಂದು 17,000ರಿಂದ 18,000 ಮೆಟ್ರಿಕ್ ಟನ್ ಜಾಸ್ತಿ ಯೂರಿಯಾ ಬಂದೈತಿ. ಯಾಕಪ್ಪ ನಮಗೆ ಜಾಸ್ತಿ ಯೂರಿಯಾ ಬರಬೇಕಾಯ್ತು ಅಂತಂದ್ರೆ, ಈ ವರ್ಷ ಏನಾಗಿದೆ, ಮಳೆ ಜಾಸ್ತಿ ಆಗಿರೋದ್ರಿಂದ ಹಾಗೂ ಮತ್ತು ಬೆಳೆ ಪದ್ಧತಿಯಲ್ಲಿ ಬದಲಾವಣೆ ಆಗಿದೆ. ಏನಪ್ಪಾ ಅಂತಂದ್ರೆ ಮೆಕ್ಕೆಜೋಳವನ್ನು ಜಾಸ್ತಿ ಕ್ಷೇತ್ರದಲ್ಲಿ ಬಿತ್ತನೆ ಆಗಿರುವುದರಿಂದ ಹೀಗಾಗಿ ನಮಗೆ ಯೂರಿಯಾ ಜಾಸ್ತಿ ಬೇಡಿಕೆ ಆಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ನಮ್ಮ ಜಿಲ್ಲೆಯಲ್ಲಿ ಯೂರಿಯಾದ ಅಭಾವವಿಲ್ಲ. ಯಾಕಪ್ಪ ಅಂತಂದ್ರೆ ನಮಗೆ ಬೇಡಿಕೆ ಇದ್ದಿದ್ದು 30,750 ಮೆಟ್ರಿಕ್ ಟನ್, ನಮಗೆ ಆಲ್ರೆಡಿ ಬಂದಿದ್ದು 48,000 ಮೆಟ್ರಿಕ್ ಟನ್. ಹಿಂಗಾಗಿ ಇಲ್ಲಿವರೆಗೆ ಖರ್ಚಾಗಿದ್ದು 42,000 ಮೆಟ್ರಿಕ್ ಟನ್ ಖರ್ಚಾಗೈತಿ. ಸೊ ಇನ್ನೂ ನಮ್ಗೆ 6,000 ಟನ್ ಮೆಟ್ರಿಕ್ ಟನ್ ಸ್ಟಾಕ್ ಇದೆ.
ಸರ್, ಒಂದು ಈ ಗುಳೇದ ಗುಡ್ಡದ್ದು
ಹಂತ ಹಂತವಾಗಿ ಗುಳೇದ ಗುಡ್ಡಕ್ಕೆ ಮತ್ತೆ ಎಲ್ಲ ಬೇರೆ ಬೇರೆ ತಾಲೂಕುಗಳಿಗೆ ಬರ್ತಾ ಇದೆ. ಇವತ್ತು ನಮ್ಮ ಗುಳೇದ ಗುಡ್ಡಕ್ಕೆ 25 ಮೆಟ್ರಿಕ್ ಟನ್ ಬಂದಿತ್ತು. ಇದನ್ನ ನಾವು ರೈತರಿಗೆ ಅವು ಹಂತ ಹಂತವಾಗಿ ನಾವು ಹಂಚ್ತಾ ಇದ್ದೀವಿ. ಇನ್ನು ಮತ್ತೆ ಮುಂದಿನ ದಿನಗಳಲ್ಲಿ ಯೂರಿಯಾ ಬರುತ್ತೆ. ರೈತರ ಆತಂಕ ಒಳಗೊಳಬೇಡ್ರಿ. ಹಂತ ಹಂತವಾಗಿ ನೀವೇನ್ ಮಾಡ್ರಿ, ಅದನ್ನ ಒಂದೊಂದು ಚೀಲ ಎರಡು ಚೀಲ ಹಾಕೊಂತ ಹೋಗ್ರಿ. ಅದ್ರ ಜೊತೆಗೆ ನಾನು ಒಂದು ತಾಂತ್ರಿಕತೆ ಏನು ಹೇಳೋಕೆ ಇಷ್ಟಪಡ್ತೀನಿ ಅಂತಂದ್ರೆ, ಇತ್ತೀಚಿನ ದಿನಗಳಲ್ಲಿ ಏನು ಮಳೆ ಜಾಸ್ತಿ ಆಗಿರೋದ್ರಿಂದ ಬೆಳೆಗಳ ರೂಟ್ ಏನು ಬೇರು ಇರ್ತಾವಲ್ಲ, ಅವು ನಿಷ್ಕ್ರಿಯ ಆಗಿರ್ತಾವೆ. ಸೊ ಆ ನಿಷ್ಕ್ರಿಯ ಆಗಿದ್ದಕ್ಕೆ ಏನಾಗಿರ್ತೈತಿ, ಬೆಳೆ ಸ್ವಲ್ಪ ನಿಮಗೆ ಎಲ್ಲ ಹಳದಿ ಕಲರ್ ಆಗಿರ್ಬೋದು ಅಥವಾ ಒಂದು ಬೇರೆ ಬೇರೆ ಕಲರ್ಗಳಿಂದ ರೂಪುಗೊಂಡಿರ್ತೈತಿ. ಸೊ ಹಿಂಗಾಗಿ ಅದಕ್ಕಂತ ಹೇಳಿ ನಮ್ಗೆ ನ್ಯಾನೋ ಯೂರಿಯಾ ಮತ್ತು ನ್ಯಾನೋ DAP so ಮಾರ್ಕೆಟಲ್ಲಿ ಸಾಕಷ್ಟಿದೆ, ನಮ್ಮ ರೈತ ಸಂಪರ್ಕ ಕೇಂದ್ರಗಳಲ್ಲಿದೆ. ಆ ನ್ಯಾನೋ ಯೂರಿಯಾ ಮತ್ತು ನ್ಯಾನೋ DAPಯನ್ನು ಸಿಂಪರಣೆ ಮಾಡಿದ್ದೇ ಆದಲ್ಲಿ ಅದು ಹತೋಟಿಯಲ್ಲಿ ಬರುತ್ತಂತ ಹೇಳ್ತಾ, ರೈತರು ಅದನ್ನ ಆತಂಕ ಪಡಬೇಡ್ರಿ. ಮುಂದಿನ ದಿನಗಳಲ್ಲಿ ಯೂರಿಯಾನು ಬರ್ತದೆ, ನ್ಯಾನೋ ಯೂರಿಯಾ ಮತ್ತು DAPಯನ್ನು ಸ್ಪ್ರೇ ಮಾಡ್ರಿ ಅಂತ ನಾನು ಈ ಮೂಲಕ ರೈತರಲ್ಲಿ ವಿನಂತಿ ಮಾಡ್ಕೋತೀನಿ. ಧನ್ಯವಾದ.